ಗಾಯತ್ರಿ ಮಂತ್ರವು ಸನಾತನ ಧರ್ಮದ ಅತ್ಯಂತ ಪವಿತ್ರ ಮಂತ್ರಗಳಲ್ಲಿ ಒಂದು. ಇದು ಸೂರ್ಯನ ದೈವಿ ಶಕ್ತಿಯನ್ನ ಸ್ಮರಿಸುವಂತಹ ಮಂತ್ರ. ಗಾಯತ್ರಿ ಮಂತ್ರವು ಹೀಗಿದೆ: ಓಂ ಭೂರ್ಭುವಸ್ವಃ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಈ ಮಂತ್ರದ ಕನ್ನಡದ ಅರ್ಥ ನೋಡೋದಾದ್ರೆ, ಓಂ ಭೂರ್ಭುವಸ್ವಃ ಭೂಮಿ, ಅಂತರಿಕ್ಷ ಮತ್ತು ಸ್ವರ್ಗ ಈ ಮೂರೂ ಲೋಕಗಳ ದೈವಿಕ ಶಕ್ತಿ. ತತ್ಸವಿತುವರೇಣ್ಯಂ ಆ ಸೂರ್ಯನಂತಿರುವ ಪರಮ ದಿವ್ಯ ಶಕ್ತಿ ಶ್ರೇಷ್ಠವಾದದ್ದು. ಭರ್ಗೋ ದೇವಸ್ಯ ಧೀಮಹಿ ಈ ದೈವಿ ಪ್ರಭೆಯನ್ನ ನಾವು ಧ್ಯಾನಿಸುತ್ತೇವೆ. ಧಿಯೋ ಯೋನ ಪ್ರಚೋದಯಾತ್ ಈ ಪರಮಾತ್ಮನು ನಮ್ಮ ಬುದ್ಧಿಯನ್ನು ಅಂತಂದ್ರೆ ಜ್ಞಾನವನ್ನ ಶುದ್ಧಗೊಳಿಸಿ ಸತ್ಸಂಕಲ್ಪದ ದಾರಿಯಲ್ಲಿ ನಡೆಸಲಿ. ಇನ್ನ ಗಾಯತ್ರಿ ಮಂತ್ರದ ಮಹತ್ವವನ್ನ ನೋಡೋದಾದ್ರೆ, ಮಾನಸಿಕ ಶಾಂತಿ, ಧ್ಯಾನದಿಂದ ಮನಸ್ಸು ಶಾಂತವಾಗುತ್ತದೆ. ಬುದ್ಧಿವರ್ಧತೆ, ವಿದ್ಯಾರ್ಥಿಗಳಿಗೆ ಸ್ಮರಣ ಶಕ್ತಿ ಮತ್ತು ಏಕಾಗ್ರತೆ ಹೆಚ್ಚುತ್ತದೆ. ಆಧ್ಯಾತ್ಮಿಕ ಶಕ್ತಿ, ಆತ್ಮಶುದ್ಧಿ ಹಾಗೂ ಪವಿತ್ರತೆ ತರಲು ಸಹಾಯಕವಾಗುತ್ತದೆ. ಶಕ್ತಿಯ ಮೂಲ, ಸೂರ್ಯನ ದೈವಿ ಶಕ್ತಿ ದೇಹ ಮತ್ತು ಮನಸ್ಸಿಗೆ ಉಜ್ವಲತೆ ನೀಡುತ್ತದೆ. ಸಕಾರಾತ್ಮಕ ಚಿಂತನೆ, ನಿತ್ಯ ಪಠಣದಿಂದ ನಕಾರಾತ್ಮಕತೆ ಕಡಿಮೆಯಾಗುತ್ತದೆ. ಈ ಗಾಯತ್ರಿ ಮಂತ್ರವನ್ನ ಯಾರು ಜಪಿಸಬೇಕು? ಪುರುಷರು, ಮಹಿಳೆಯರು, ಮಕ್ಕಳು ಯಾರಾದರೂ ಶ್ರದ್ಧೆಯಿಂದ ಪಠಿಸಬಹುದು. ಬೆಳಗ್ಗೆ ಸೂರ್ಯೋದಯದ ವೇಳೆ ಅಥವಾ ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಜಪಿಸುವುದು ಅತ್ಯುತ್ತಮ. ಈ ಗಾಯತ್ರಿ ಮಂತ್ರವನ್ನ ಜಪ ಮಾಡುವ ವಿಧಾನ: ಶುದ್ಧ ಮನಸ್ಸು ಮತ್ತು ಸ್ಥಳದಲ್ಲಿ ಕುಳಿತುಕೊಳ್ಳಿ. ಕಣ್ಣು ಮುಚ್ಚಿ ಸೂರ್ಯನ ರೂಪವನ್ನ ಧ್ಯಾನಿಸಿ. ಕನಿಷ್ಠ 3 ಬಾರಿ ಅಥವಾ 108 ಬಾರಿ ಪಠಿಸಬಹುದು. ಈ ಮಂತ್ರದ ಸರಳವಾದ ಅರ್ಥ ಹೇಳೋದಾದ್ರೆ, ಓ ದೇವರೇ ಅಂದ್ರೆ ಸೂರ್ಯನೇ, ನೀನು ನಮ್ಮ ಬುದ್ಧಿಯನ್ನ ಶುದ್ಧಗೊಳಿಸಿ ಸತ್ಯದ ಮಾರ್ಗದಲ್ಲಿ ನಡೆಸು. ನಿನ್ನ ಪ್ರಕಾಶದಿಂದ ನಮ್ಮ ಜೀವನ ಬೆಳಗಲಿ. ಈ ಮಂತ್ರವನ್ನ ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಜಪಿಸಿದರೆ ಮನಸ್ಸಿಗೆ ಶಾಂತಿ, ಬುದ್ಧಿಗೆ ಬೆಳಕು, ಆತ್ಮಕ್ಕೆ ಶಕ್ತಿ ದೊರೆಯುತ್ತದೆ. ಗಾಯತ್ರಿ ಮಂತ್ರವು ಒಂದು ಶಬ್ದ ಮಾತ್ರವಲ್ಲ, ಅದು ಜೀವನದ ಬೆಳಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಹೊಡೆಯೋದನ್ನು ಮರಿಬೇಡಿ. ಧನ್ಯವಾದಗಳು.